Hi hello everyone, welcome to Maanu Gowda YouTube channel and beauty and health tips. ಇವತ್ತು ನಾವು ಹೆಲ್ತ್ ಕೇರ್ ಅಂದರೆ ಹೇರ್ ಕೇರು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೇರ್ ಕೇರಿಗೆ ನಮ್ಮ ಹೇರು ಸ್ಮೂತ್ ಸಿಲ್ಕಿ ಶೈನಿಂಗ್ ಆಗಿರಬೇಕು ಅಂತ ಒಂದು ಜೆಲ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ಅದು ಹೇಗೆ ಪ್ರಿಪೇರ್ ಮಾಡೋದು ಅಂದರೆ ಅಗಸೆ ಬೀಜ ಅಗಸೆ ಬೀಜ ಬೇಕು. ಅಗಸೆ ಬೀಜ ಎಲ್ಲಿ ಸಿಗುತ್ತೆ ಅಂದರೆ ನಿಮಗೆ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಅಂದರೆ ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ, ಇಲ್ಲಾಂದರೆ ಮೋರ್ ಅಲ್ಲೂ ಸಿಗುತ್ತೆ. ಅದೆಲ್ಲೂ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲೂ ಸಿಗುತ್ತೆ. ಅದಾದಮೇಲೆ ಕೊಕೊನೆಟ್ ಆಯಿಲ್ ಪ್ಯಾರಾಚೂಟ್ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ನೀವು ಯಾವ್ದು ಯೂಸ್ ಮಾಡ್ತೀರೋ ಕೊಬ್ಬರಿ ಎಣ್ಣೆ ಅದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಎಣ್ಣೆ. ಬಾದಾಮಿ ಎಣ್ಣೆ ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬಾ ಸಾಫ್ಟ್ ಸಿಲ್ಕಿ ಆಗುತ್ತೆ ಆ್ಯಂಡ್ ನಿಮ್ಮ ಕೂದಲು ಕಪ್ಪಾಗೂ ಇರುತ್ತೆ. ಅದರಿಂದ ಅದನ್ನು ಯೂಸ್ ಮಾಡಿ. ನೆಕ್ಸ್ಟ್ ಇಲ್ಲಿ ಜೆಲ್ನ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಒಂದು ಬಟ್ಲಿಗೆ ಸ್ವಲ್ಪ ನೀರು, ಅಂದರೆ ನೀವು ಎಷ್ಟು ಅಗಸೆ ಬೀಜ ತೊಗೊಂಡಿರ್ತೀರ ಅಷ್ಟು ನೀರನ್ನ ತೊಗೊಳ್ಳಿ. ನೀವು ಅಗಸೆ ಬೀಜ ಮತ್ತು ನೀರನ್ನ ನಿಮ್ಮ ಕೂದಲು ಎಷ್ಟು ಉದ್ದ ಇದೆ, ಎಷ್ಟು ದಪ್ಪ ಇದೆ ನಿಮ್ಗೆ ಗೊತ್ತಾಗುತ್ತಲ್ವ ಕ್ವಾಂಟಿಟಿ, ಅದ್ರ ಬೇಸ್ ಮೇಲೆ ತೊಗೊಳ್ಳಿ. ನೆಕ್ಸ್ಟು ನೀರು ಒಂದು ಟೂ ಮಿನಿಟ್ಸ್ ಬಿಸಿ ಆದಮೇಲೆ ಅಗಸೆ ಬೀಜನ ಹಾಕಿ ಅಗಸೆ ಬೀಜನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕು. ಅದು ಬಾಯ್ಲ್ ಮಾಡ್ಕೊಂಡಾಗ ಈ ಥರ ಮೇಲ್ಗಡೆ ನೊರೆ ನೊರೆ ಥರ ಬರ್ತಿರುತ್ತೆ, ಆವಾಗ ಜೆಲ್ ಪ್ರಿಪೇರ್ ಆಗಿದೆ ಅಂತ. ಆ ಜೆಲ್ ಕನ್ಸಿಸ್ಟೆನ್ಸಿ ಬಂದಾಗ ನೀವು ಸ್ಟವ್ನ ಆಫ್ ಮಾಡ್ಕೊಬೋದು. ಆಫ್ ಮಾಡಿಕೊಂಡು ಅದೊಂದು ಸ್ವಲ್ಪ ಕೂಲ್ ಡೌನ್ ಆಗಿ ಹಾಕ್ಬಿಡಿ. ನಿಮ್ಮ ಜೆಲ್ ಆವಾಗ ಏನಾದರೂ ನಿಮಗೆ ಕಡಿಮೆ ಅನಿಸ್ತಿಲ್ಲ, ಗಟ್ಟಿ ಆಗಿಬಿಟ್ಟಿದೆ ಅಂತ ಅನ್ನಿಸ್ದಾಗ ನೀವು ಎಕ್ಸ್ಟ್ರಾ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನೀರನ್ನ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ನಾರ್ಮಲ್ ಜೆಲ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಅದಾದಮೇಲೆ ಸ್ಟವ್ ಆಫ್ ಮಾಡಿ ಅದು ಕೂಲ್ ಡೌನ್ ತಣ್ಣಗಾದಮೇಲೆ ಒಂದು ಬ ಫಿಲ್ಟರ್ ಮಾಡ್ಕೊಳ್ಳಿ. ಸ ಜೆಲ್ ಮತ್ತು ಅಗಸೆ ಬೀಜಗಳನ್ನ ಸ್ವಲ್ಪ ಸಪ್ರೇಟ್ ಮಾಡ್ಕೋಬೇಕು. ಅದರಿಂದ ನಾನಿಲ್ಲಿ ನೆಟ್ಟೆಡ್ ಕ್ಲಾತ್ನ ಯೂಸ್ ಮಾಡ್ತಿದ್ದೀನಿ. ನೀವು ಯಾವುದ್ರಲ್ಲಾದರೂ ಫಿಲ್ಟರ್ ಮಾಡ್ಕೊಬೋದು. ನೆಟ್ಟೆಡ್ ಇರೋ ಬಟ್ಟೆನ ಯೂಸ್ ಮಾಡಿದ್ರೆ ಬೇಗ ಫಿಲ್ಟರ್ ಆಗುತ್ತೆ, ಚೆನ್ನಾಗಿ ಫಿಲ್ಟರ್ ಆಗುತ್ತೆ ಅಂತ ಇದನ್ನು ಯೂಸ್ ಮಾಡ್ಕೊತಿದ್ದೀನಿ. ನೀವು ನಿಮ್ಮ ಇಷ್ಟ ಬಂದು ಬಟ್ಟೆನ ಆರ್ ಫಿಲ್ಟರಲ್ಲಿ ಫಿಲ್ಟರ್ ಮಾಡ್ಕೊಳ್ಳಿ. ಅದು ಕೂಲ್ ಡೌನ್ ಆದಮೇಲೆ, ತಣ್ಣಗಾದಮೇಲೆ ಅದನ್ನು ಫಿಲ್ಟರ್ ಮಾಡೋಕ್ಕೆ ಯೂಸ್ ಮಾಡಿ, ಇಲ್ಲಾಂದರೆ ನಂತರ ಕೈ ಸುಟ್ಕೋಬೇಕಾಗುತ್ತೆ. ನೀಟಾಗಿ ಫಿಲ್ಟರೆಲ್ಲ ಮಾಡಿಕೊಂಡು ಈ ಥರ ಜೆಲ್ ಟೈಪಲ್ಲಿ ಬಂದಾದಮೇಲೆ ನಿಮ್ಮದು hair almost hair gel ರೆಡಿಯಾಗಿರುತ್ತೆ. ನೀವು ಹೇರ್ ಜೆಲ್ನ ಅಂಗಡೀಲೂ ಸಿಗುತ್ತೆ, ಅಗಸೆ ಬೀಜ ಜೆಲ್, ಅದೆಲ್ಲ ಕೆಮಿಕಲ್ ಹಾಕಿ ಯೂಸ್ ಮಾಡಿರ್ತಾರೆ. ಎಷ್ಟೇ ನ್ಯಾಚುರಲ್ ಅಂದರೂ ಅದನ್ನು ಪ್ರಿಸರ್ವ್ ಮಾಡೋಕ್ಕೆ ಕೆಮಿಕಲ್ ಯೂಸ್ ಮಾಡೇ ಮಾಡಿರ್ತಾರೆ. ಅದರಿಂದ ನಾವು ಮನೆಯಲ್ಲೇ ನಮ್ಮ ಕಣ್ಮುಂದೆನೇ ನ್ಯಾಚುರಲಾಗಿ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಆ್ಯಂಡ್ ಮಾಮೂಲಿ ರೆಡಿಮೇಡ್ ಸಿಗುತ್ತಲ್ವ, ಅದೆಲ್ಲ ಆ ಕ್ಷಣಕ್ಕೆ ನಮಗೆ ರಿಸಲ್ಟ್ ತೋರಿಸ್ಬೋದು, ಬಟ್ ಅದು ಫ್ಯೂಚರಲ್ಲಿ ಡ್ಯಾಮೇಜ್ ಮಾಡೇ ಮಾಡುತ್ತೆ. ನೆಕ್ಸ್ಟ್ ಈ ಥರ ಜೆಲ್ನ ಸಪ್ರೇಟ್ ಮಾಡ್ಕೊಂಡಾದಮೇಲೆ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀವು ಯೂಸ್ ಮಾಡೋ ಕೊಬ್ಬರಿ ಎಣ್ಣೆ, ನೀವು ಯಾವ್ದು ಯೂಸ್ ಮಾಡ್ತೀರೋ ಅದು. ನಾನಿಲ್ಲಿ ಪ್ಯಾರಾಚೂಟ್ ಯೂಸ್ ಮಾಡ್ತೀನಿ, ಆಲ್ಮೋಸ್ಟ್ ಎಲ್ಲರೂ ಇದೇ ಯೂಸ್ ಮಾಡೋದು. ಸೊ ಆ ಕೊಬ್ಬರಿ ಎಣ್ಣೆನ ಒಂದು ಸ್ಪೂನ್ ಅದರೊಳಗಡೆ ಹಾಕ್ಕೊಳ್ಳಿ. ಆ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಜೆಲ್ ಜೊತೆ ಕೊಕೊನಟ್ ಆಯಿಲ್ ಫುಲ್ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ಬಾದಾಮಿ ಎಣ್ಣೆ, ಆಲ್ಮಂಡ್ ಆಯಿಲ್. ನಾನಿಲ್ಲಿ ಡಾಬರ್ ಹೇರ್ ಆಯಿಲ್ ತೊಗೊಂಡಿದ್ದೀನಿ ಆಲ್ಮಂಡಲ್ಲಿ. ನಿಮ್ಗೆ ಯಾವ್ದು ಸಿಗುತ್ತೋ ಅದು ತೊಗೊಳ್ಳಿ, ಇಲ್ಲ ಬೇಡ ಅಂದರೆ ನಿಮ್ಗೆ ಆಲ್ಮಂಡ್ ಆಯಿಲ್ ಸ್ಕಿಪ್ ಮಾಡಿ ಬರೀ ಕೊಬ್ಬರಿ ಎಣ್ಣೆನೂ ಸಹ ಹಾಕೋಬೋದು. ಬಟ್ ಆಲ್ಮಂಡ್ ಆಯಿಲ್ ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬಾ ಸ್ಟ್ರಾಂಗಾಗಿ ಮತ್ತು ಕಪ್ಪು ಕೂದಲು ಕಪ್ಪಗಾಗಿರೋಕ್ಕೆ ಎಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಂಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಿಮ್ಮದು ಅಗಸೆ ಬೀಜ ಹೇರ್ ಜೆಲ್ ರೆಡಿಯಾಗುತ್ತೆ. ನೆಕ್ಸ್ಟು ಅದನ್ನು ತೊಗೊಂಡು ನೀಟಾಗಿ ಕೂದಲಿಗೆ ಬುಡದಿಂದ ರೂಟ್ ಸಮೇತ ಫುಲ್ ಕೂದಲಿಗೆ ಈ ಥರ ಅಪ್ಲೈ ಮಾಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಕೂದಲಿಗಷ್ಟೇ ಅಲ್ಲದೆ ಫೇಸ್ಗೂ ಯೂಸ್ ಮಾಡ್ಬೋದು ಫಾರ್ ಗ್ಲೋಯಿಂಗ್ ಆ್ಯಂಡ್ ಶೈನಿಂಗ್ ಆಗಿರೋಕ್ಕೆ. ಇಲ್ಲ ನೀವು ಅಗಸೆ ಬೀಜನ ಒಂದ್ಸಲ ಫಿಲ್ಟರ್ ಮಾಡಿದ್ಮೇಲೆ ಅದು ವೇಸ್ಟ್ ಆಗುತ್ತೆ ಅಂತ ತಿಳ್ಕೊಬೇಡಿ. ಆ ಸೀಡನ್ನ ಮತ್ತೆ ಇನ್ನೊಂದ್ಸಲ ನೀವು ಜೆಲ್ನ ಪ್ರಿಪೇರ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಮತ್ತು ಅದೇ ಜೆಲ್ನ ನೀವು ಡೈಲಿ ಬೇಸಿಸಲ್ಲಿ ಕನ್ಸ್ಯೂಮ್ ಮಾಡ್ಬೋದು, ಅಂದರೆ ತಿನ್ಬೋದು. ತಿನ್ನೋದ್ರಿಂದ ಅದರಲ್ಲಿ ವಿಟಮಿನ್ ಇ ಜಾಸ್ತಿ ಇರೋದ್ರಿಂದ ನಾವು ಅದನ್ನು ತಿಂದಾಗ ನಮ್ಮ ಡೈಜೆಷನ್ ಮತ್ತು ಒಳಗಿಂದ ನಮ್ಮ ಸ್ಕಿನ್ ಆರ್ ಹೇರ್ನ ಗ್ರೋತ್ ಮಾಡೋಕ್ಕೆ, ಅವ್ರ ಸ್ಕಿನ್ನ ಬ್ಯೂಟಿಫುಲ್ ಶೈನಿಂಗ್ ಮಾಡೋಕ್ಕೆ ಯೂಸ್ ಮಾಡೋ ಯೂಸ್ ಆಗುತ್ತೆ, ಅದು ಹೆಲ್ಪ್ ಮಾಡುತ್ತೆ ನಾವು ಅಗಸೆ ಬೀಜ ತಿನ್ನೋದ್ರಿಂದ. ಇದೇ ಥರ beautiful beauty tips and health care or beauty ಕೇರ್ಗೋಸ್ಕರ Maanu Gowda beauty and health care subscribe ಮಾಡಿ. And thank you so much.